ಎಲ್ಲರಿಗೂ ನಮಸ್ಕಾರ. ನಾನು ಆರಾಧ್ಯ ಶೆಟ್ಟಿ. ತಿಂಗಳು ಮಾಮನ ಅಂಗಳದೊಳು ವಿಜ್ಞಾನ ಗೀತೆಯನ್ನು ನಾನು ಹಾಡುತ್ತಿದ್ದೇನೆ. ತಿಂಗಳು ಮಾಮನ ಅಂಗಳದೊಳು ಮೂರಂಗಿನ ಧ್ವಜವದು ಮೆರೆದಿಹುದು, ಚಂಗನೆ ಹಾರುವ ಹರಿಣಿ ಕಂಗಳಲ್ಲಿ ರಂಗಿನ ಬೆಳಕದು ತುಂಬಿಹುದು. ತಿಂಗಳು ಮಾಮನ ಅಂಗಳದೊಳು ಮೂರಂಗಿನ ಧ್ವಜವದು ಮೆರೆದಿಹುದು, ಚಂಗನೆ ಹಾರುವ ಹರಿಣಿ ಕಂಗಳಲ್ಲಿ ರಂಗಿನ ಬೆಳಕದು ತುಂಬಿಹುದು. ಗಗನಕ್ಕೆ ಹಾರಿದ ಮಿಗೆಯಂತ್ರವು ಈ ಜಗದ ನೋಟವನ್ನು ತಾ ಸೆಳೆದು, ಮುಗಿಲಲು ಶೋಧಿಪ ಭಾರತ ಸಂಸ್ಥೆಯು ಅಗಣಿತ ಸಾಧನೆ ಮೈದೆಳೆದು. ತಿಂಗಳು ಮಾಮನ ಅಂಗಳದೊಳು ಮೂರಂಗಿನ ಬೆಳಕದು ತುಂಬಿಹುದು, ಚಂಗನೆ ಹಾರುವ ಹರಿಣಿ ಕಂಗಳಲ್ಲಿ ರಂಗಿನ ಬೆಳಕದು ತುಂಬಿಹುದು. ಸೋಮನಾಥ ಸಾರಥ್ಯದಿ ಸಾಗಿದ ಸೋಮಯಾನದ ಮಹಾಯಾಗ, ನೇಮದಿ ತಲುಪಿದ ನಮ್ಮಯ ತಾಯಿಗೆ ಪ್ರೇಮದಿ ಸ್ವಾಗತಿಸಿದ ಬೀಗ. ತಿಂಗಳು ಮಾಮನ ಅಂಗಳದೊಳು ಮೂರಂಗಿನ ಧ್ವಜವದು ಮೆರೆದಿಹುದು, ಚಂಗನೆ ಹಾರುವ ಹರಿಣಿ ಕಂಗಳಲ್ಲಿ ರಂಗಿನ ಬೆಳಕದು ತುಂಬಿಹುದು. ಶುಭಕೃತ ಶುಕ್ಲ ಶ್ರಾವಣ ಏಳ್ಬುಧ ನಭದಲ್ಲಿ ಮೊಳಗಿತು ಜಯಘೋಷ, ರಭಸದಿ ಪೂಮಳೆ ಗರೆಯುತ ಚುಕ್ಕೆಗಳ ವಿಮಾನದಿಪ್ಪಡುತ್ತಲಿ ಹರುಷ. ತಿಂಗಳು ಮಾಮನ ಅಂಗಳದೊಳು ಮೂರಂಗಿನ ಧ್ವಜವದು ಮೆರೆದಿಹುದು, ಚಂಗನೆ ಹಾರುವ ಹರಿಣಿ ಕಂಗಳಲ್ಲಿ ರಂಗಿನ ಬೆಳಕದು ತುಂಬಿಹುದು. ಭಾರತ್ ಮಾತಾ ಕಿ ಜೈ ಜೈ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಜೈ ಜೈ, ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.